ಹಾಯ್ ಎಲ್ರಿಗೂ. ಚೆನ್ನಾಗಿಲ್ಲ.
ಅವಳ ವಾಯ್ಸ್ ಒಳ್ಳೆ ಮೇಕೆ ಮೆರಿತಾರೆ. ವಿಡಿಯೋ ನಾನೇ ಮಾಡಿಲ್ಲ, ಕೆಲವೊಂದು ಐಟಮ್ಸ್ಗಳನ್ನ ತೋರಿಸಲ್ಲ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back my YouTube channel. Video ಏನಪ್ಪ ಅಂತ ಅಂದರೆ ಸೆಪ್ಟೆಂಬರ್ ಸೆವೆಂತ್ ಗೌರಿ ಗಣೇಶ ಹಬ್ಬ ಇರೋದು ಎಲ್ಲರಿಗೂ ಗೊತ್ತಿದೆ. ಹಾಗೆ ಸೆಪ್ಟೆಂಬರ್ ಸೆವೆಂತ್ ಮುಗಿದು ಆಯಿತು, ಗೌರಿ ಗಣೇಶ ಹಬ್ಬ ಆಯಿತು ಅಂತ ಅನ್ಕೋಬಾರ್ದು. ಯಾಕಂದರೆ ಸೆಪ್ಟೆಂಬರ್ ಫುಲ್ ಎಂಡ್ವರೆಗೂ ಕುಣಿಸೋರು ಕುಣಿಸೇ ಕುಣಿಸ್ತಾರೆ. ಸೊ ಅದಕ್ಕೋಸ್ಕರ ನಾವು ಸೆಪ್ಟೆಂಬರ್ ಟ್ವೆಲ್ತ್ ಅಂದರೆ ಗುರುವಾರ ಗೌರಿ ಗಣೇಶ ಹಬ್ಬನ ಮಾಡಿ ಆಚರಿಸ್ತಾ ಇದ್ದೀವಿ. ನಮ್ಮ ಅಕ್ಕನ ಮನೇಲಿ ಕುಣಿಸ್ತಾ ಇದ್ದೀವಿ. ಅವರು ಮೂರು ವರ್ಷ, ಈ ವರ್ಷ ಕುಣಿಸಿದ್ರೆ ಮೂರು ವರ್ಷ ಆಗುತ್ತೆ. ಮೂರು ವರ್ಷದಿಂದನೂ ಗೌರಿ ಗಣೇಶನ ಮನೇಲಿ ಕುಣಿಸ್ತಾ ಇದ್ದಾಳೆ. ನಾಳೆ ಕುಣಿಸೋದು, ಆದರೆ ಹಿಂದಿನ ದಿನ ಲಾಗ್ ಮಾಡ್ತಾ ಇದ್ದೀನಿ. ಏನಪ್ಪ ಲಾಗ್ ಅಂತಂದರೆ, ನಾವು ಪೂಜೆಗೆ ಕೆಲವೊಂದು ಐಟಮ್ಸ್ಗಳು ತೊಗೋಬೇಕು. ಹಾಗೆ ಇದೇ ಫಸ್ಟ್ ಟೈಮ್ ಅಕ್ಕನ ಜೊತೆ ಗೌರಿ ಗಣೇಶ ಹಬ್ಬ ಆಚರಿಸ್ಬೇಕಾದ್ರೆ ಹಿಂದಿನ ದಿನ ಹೋಗಿ ಶಾಪ್ ಮಾಡ್ಕೊ ಬರ್ತಾ ಇರೋದು. ಯಾಕಪ್ಪ ಅಂದರೆ ಯಾವಾಗ್ಲೂ ನಮ್ಮ ಅಕ್ಕ ಮತ್ತು ನಮ್ಮ ಭಾವನೆ ಹೋಗಿ ಏನೇನು ಬೇಕೋ ಅದನ್ನೆಲ್ಲ ತೊಗೊಬರೋರು. ಫಾರ್ the change ಇರಲಿ ಅಂದ್ಬಿಟ್ಟು ಅಕ್ಕ ನನ್ನ ಕರೆದಿದ್ದಾಳೆ. ಸೊ ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ. ಏನೇನು ತಗೋತಾಳೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಏನೇನು ತಗೋತಾಳೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಈ ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಈ ಲಾಗ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಕ್ಕ ಫೋನ್ ಮಾಡಿದ್ಲು, ಬಂದಿದ್ದೀನಿ ಬಾ ಅಂತ. ಇವಾಗ ಹೋಗ್ತಾ ಇದ್ದೀನಿ. ಸೊ ಅಕ್ಕನ ಅಲ್ಲಿ ಮೀಟ್ ಮಾಡಿಸ್ತೀನಿ.
ಫೈನಲಿ ಅಕ್ಕ ಬಂದಳು. ಪಾಪ ಕೆಲ್ಸಕ್ಕೆ ಹೋಗಿದ್ರು, ಟಯರ್ಡ್ ಆಗಿಬಿಟ್ಟಿದ್ರು. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಡೈರೆಕ್ಟಾಗಿ ಇಲ್ಲಿಗೆ ಬಂದಳು.
ಹ್ಞೂ
ಹಾಯ್ ಎಲ್ರಿಗೂ. ಚೆನ್ನಾಗಿಲ್ಲ. ಹಾಯ್ ಎಲ್ರಿಗೂ. ನಾಳೆ ಗಣೇಶ ಹಬ್ಬ ಮಾಡ್ತಾ ಇದೀವಿ.
ಅದೆಲ್ಲ ನಾನು ಹೇಳಿದ್ದೀನಿ, ಇವಾಗ ಏನಕ್ಕೆ ಬಂದಿದೀಯ ಅದೇ ಹೇಳು.
ಅದಕ್ಕೋಸ್ಕರ ಇವಾಗ ಸೀರೆ ಪರ್ಚೇಸ್ ಮಾಡಬೇಕು, ಅದಕ್ಕೆ ಬಂದಿದ್ದೀನಿ. ಬನ್ನಿ ನೋಡೋಣ. ಇದು ಇಲ್ಲೇ ತಗೊಳ್ಳೋದು ಯಾವಾಗಲೂ.
ಅವಳ ವಾಯ್ಸ್ ಒಳ್ಳೆ ಮೇಕೆ ಮೆರಿತಾರೆ. ನಾವಿವತ್ತು ನಮ್ಮನೆ ಹತ್ರ ಇರುವ ಸಿಟ್ ಕಲೆಕ್ಷನ್ ಎಂಬ ಸೀರೆ ಅಂಗಡಿಗೆ ಬಂದಿದ್ದೀವಿ. ಇದು ನಮ್ಮನೆ ಹತ್ರನೇ ಇರೋದು. ಸೊ ನಾವು ಯಾವಾಗಲೂ ರೆಗ್ಯುಲರಾಗಿ ಇಲ್ಲಿಗೆ ಬರೋದ್ರಿಂದ ನಾನು ಬರೋದಕ್ಕಿಂತ ಜಾಸ್ತಿ ನಮ್ಮ ಅಕ್ಕನೇ ಬರ್ತಾರೆ ಇಲ್ಲಿಗೆ. ಸೊ ಇಲ್ಲಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಬಟ್ಟೆಗಳು ಸಿಗುತ್ತೆ, ಹಾಗೆ ಸ್ಯಾರಿಗಳು ಏನೇನು ಬೇಕು ಲೇಡೀಸ್ಗಳಿಗೆ ಎಲ್ಲ ಥರದ್ದು ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಹಾಗೆ ತುಂಬ ಚೆನ್ನಾಗಿ ಕಸ್ಟಮರ್ಸ್ನ ಕೂಡ ಮಾತಾಡಿಸ್ತಾರೆ. ಮೇನ್ ಅದೇ ಕಸ್ಟಮರ್ಗೆ ಬೇಕಾಗಿರೋದು, ಇಂಪ್ರೆಸ್ ಆಗೋ ಥರ ಮಾತಾಡಿಸ್ಬೇಕು ಅವರು. ನಾವು ಎಷ್ಟೇ ಕೇಳಿದ್ರು ಸ್ಯಾರಿನ ಅವರು ತೋರಿಸ್ತಾನೆ ಇದ್ರು ಬೇಜಾರು ಮಾಡ್ಕೊಬಾರ್ದು. ಆ ಥರ ಇದ್ರೆ ಇನ್ನೂ ತಗೊಳಕ್ಕೆ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಅಕ್ಕ ಸ್ಯಾರಿ ನೋಡ್ತಾ ಇದ್ಲು. ಹಾಗೆ ಇಲ್ಲಿ ನಮ್ಮ ಅಕ್ಕ ಇರೋ ಬರೋ ಸ್ಯಾರಿಗಳನ್ನೆಲ್ಲ ತೆಗ್ಸಿ ತೆಗ್ಸಿ ಸುಮ್ಮನೆ ನೋಡ್ತಾನೇ ಇದ್ಲು. ಅವಳಿಗೆ ಯಾವುದು ಇಷ್ಟ ಆಗ್ತಾನೆ ಇರಲಿಲ್ಲ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು, ಆದರೆ ಅವಳು ಆಲ್ರೆಡಿ ಬಂದು ಬೇರೆ ಬೇರೆ ಪ್ಯಾಟ್ರನ್ಗಳನ್ನೆಲ್ಲ ತೊಗೊಂಡೋಗಿದ್ಲು. ಅದರಿಂದ ಬೇರೆ ರೀತಿ ಸೀರೆ ಹುಡುಕ್ತಿದ್ಲು. ಅಂತೂ ಇಂತೂ ಫೈನಲಿ ಎಲ್ಲ ಹುಡ್ಕಿ ಪಡ್ಕಿ ಎರಡು ಸ್ಯಾರಿನ ಸೆಲೆಕ್ಟ್ ಮಾಡಿದ್ಲು. ಹಾಗೆ ಒಂದು ಬ್ಲೌಸ್ ಪೀಸ್ ಹಾಗೆ ಬ್ಯಾಂಗಲ್ ತೊಗೊಂಡ್ಲು. ಸೊ ಫೈನಲಿ ತೊಗೊಂಡಾಯಿತು. ಸೊ ಇವಾಗ ಗಂಗೆ ಅಂಗಡಿಗೆ ಬಂದಿದ್ದೀವಿ ಪೂಜೆ ಐಟಮ್ಸ್ಗಳು ತಗೊಳಕ್ಕೆ. ನೋಡೋಣ ಏನೇನು ತಗೋತಾಳೆ ಅಂತ.
ಏನದ ಇಲ್ಲಿ ನೋಡಿ, ಇಲ್ಲದೆ ಬ್ಯಾಂಗಲ್, ಕಲರ್ ಕಲರ್ ಬ್ಯಾಂಗಲ್. ಈ ಕಡೆ ನೋಡಿ ಪುಟ್ ಪುಟ್ ಗಣೇಶ, ಪುಟ್ ಪುಟ್ ಗೌರಿ.
ಗಂದಿಗೆ ಅಂಗಡೀಲಿ ಅಕ್ಕ ಎಲೆ ತೊಗೊಳೋದು ಮರ್ತೋದ್ಲು. ನಾನು ಹೇಳ್ದೆ, ಆದ್ರೂ ಮರ್ತೋಗಿದ್ಲು. ಬೇರೆ ಅಂಗಡೀಲಿ ಬಂದು ತೊಗೊಂಡ್ಲು.
ನಾನೇ ಮಾ ನನ್ನ ವಿಡಿಯೋ ನಾನೇ ಮಾಡಿಲ್ಲ, ವಿಡಿಯೋ ನಾನೇ ಮಾಡಿಲ್ಲ. ಕೆಲವೊಂದು ಐಟಮ್ಸ್ಗಳನ್ನ ತೋರಿಸಲ್ಲ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಏನೇನು ತಕಂದ್ರಿ ದೇವ್ರೆ?
ಎಲ್ಲ ಐಟಮ್ಸ್ ಹೇಳೋಕ್ಕಾಗಲ್ಲ, ಮನೆಗೆ ಹೋಗ್ಬಿಟ್ಟು ತೋರ್ಸೋಣ.
ಸೊ ಫೈನಲಿ ಮನೆಗೆ ಬಂದ್ವಿ. ಇವಾಗ ಏನೇನು ಐಟಮ್ ತೊಗೊಂಡಿದ್ದೀವಿ ಎಲ್ಲನೂ ತೋರಿಸ್ತೀವಿ.
ನೂರು ರೂಪಾಯಿ ಇದು, ಮೂವತ್ತು ರೂಪಾಯಿ,
ಲೆಕ್ಕ ಹಾಕ್ತಿದ್ದಾಳೆ, ಕನ್ಫ್ಯೂಷನ್ ಆಗೋಗಿದೆ, ಜಾಸ್ತಿ ಕೊಟ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಲೆಕ್ಕ ಹಾಕ್ತವಳೆ.
ಮೂವತ್ತು, ಅರವತ್ತು, ಅರವತ್ತು, ಎಪ್ಪತ್ತು.
ಲೆಕ್ಕ ಹಾಕಿದ್ಮೇಲೆ ಏನೇನು ತಂದಿದ್ದೀವಿ ಅನ್ನೋದನ್ನ ತೋರಿಸ್ತೀನಿ.
ನಾನು ಈ ಕವರ್ ಥರ ಕೇಳಿದೆ, ಮದುವೆಲೂ ಇಷ್ಟು ಚೆನ್ನಾಗಿರೋದು ಕವರ್.
ನಮ್ಮ ಮದುವೆ ಟೈಮ್ಗಳಲ್ಲೂ ಈ ಥರ ಕೊಟ್ಟಿಲ್ಲ,
ಚೆನ್ನಾಗಿದೆ, ಮೂರು ತಾಂಬೂಲ ಬ್ಯಾಗ್.
ಚೆನ್ನಾಗೈತೆ. ಏನು ಬ್ಯಾಗ್ ಇದೆ? ಮುಯ್ ಕವರ್ ಬ್ಯಾಗ, ತಾಂಬೂಲ ಬ್ಯಾಗ್.
ತಾಂಬೂಲ ಬ್ಯಾಗು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ತಗೊಂಡಿದ್ದೀನಿ. ಯಾಕಂದರೆ ಬಂದವ್ರಿಗೆಲ್ಲ ಎಲೆ ಅಡಿಕೆ, ತೆಂಗಿನಕಾಯಿ, ಕೆಲವ್ರಿಗೆಲ್ಲ ಗಿಫ್ಟ್ ಐಟಮ್ಸ್ ಥರ ಬಟ್ಲು ಆ ಥರ ಎಲ್ಲ ತೊಗೊಂಡು ಬಂದಿದ್ದೀನಿ, ಪ್ಲೇಟ್ಸ್ ಆ ಥರ. ಸೊ ಅದನ್ನು ಹಾಕ್ಕೊಡೋದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ.
ತಾಂಬೂಲ ಕೊಡೋಕ್ಕೆ ಅಂತ ಅನ್ನು ಸಿಂಪಲಾಗಿ.
ಹಾಂ, ಅದೇ ಅದೇನೇ ತಾಂಬೂಲ ಇದ್ದೀನಿ.
ಎಷ್ಟಾಯ್ತಿದು?
ಇದು ಒಂದು ಪೀಸು ಮೂರು ರೂಪಾಯಿ, ಒಂದು ಪೀಸ್ ಮೂರು ರೂಪಾಯಿದು ಒಂದು ಅರವತ್ತು ರೂಪಾಯಿ ಆಯ್ತು ಇದು.
ಎಷ್ಟಾಯ್ತು ಇದರಲ್ಲಿ?
ಟ್ವೆಂಟಿ ಟ್ವೆಂಟಿ ಫೈವ್ ಇದೊಂದು ಐವತ್ತು ರೂಪಾಯಿಗೆ ಎಲ್ಲ ತೊಗೊಂಡಿದ್ದೀನಿ. ಮೂವತ್ತು ಮೂವ ಮೂವತ್ತೇನೋ ಕೊಟ್ಟಿದ್ದಾರೆ ಅಷ್ಟೇ, ಸಾಲುತ್ತೇನೋ ಗೊತ್ತಿಲ್ಲ, ನೋಡಬೇಕು. ಇದು ಮತ್ತು ಬಟ್ಟೆಗಳು ತೊಗೊಂಡಿದ್ದೀನಿ. ಇದು ಗಣೇಶನಿಗೆ ಹಾಕೋದಿಕ್ಕೆ, ಉಡ್ಸೋದಕ್ಕೆ. ಇದು ಏನು ಹೇಳ್ತಾರೆ, ಸೋಗ್ಲು ಕಟ್ತೀವಲ್ಲ ಆ ಥರ, ಅದಕ್ಕೇನು ಹೇಳ್ತಾರೆ, ಮಡ್ಲಕ್ಕಿ ಥರ ಕಟ್ಟೋದಕ್ಕೋಸ್ಕರ ಇದು ಗೌರಮ್ಮನಿಗೆ. ಮತ್ತು ಎಣ್ಣೆ ಪ್ಯಾಕೆಟು, ಒಂದು ಒಂದು ಡಜನ್ ಬಳೆ ದೇವ್ರಿಗೆ, ಮತ್ತು ಗಂಧದ ಪುಡಿ, ಜೇನುತುಪ್ಪ, ಮತ್ತು ಇದು ಗೌರಮ್ಮನಿಗೆ ಇದು ಬಳೆ, ಅರಿಶಿನ ಕುಂಕುಮ, ಕಣ್ಕಪ್ಪು.
ಜೇನುತುಪ್ಪ.
ಅರ್ಶಿಣದ ಕೊಂಬು ಚೆನ್ನಾಗಿ ಹಾಕಿಲ್ಲ ಇವರು, ಆದರೆ ನಾವು ಸಪ್ರೇಟಾಗಿ ಹಾಕ್ಕೋಬೇಕು. ಬಾಚಣಿಗೆ, ಕರಿಮಣಿ, ಮತ್ತು ಇದು ಏನು ಹೇಳ್ತಾರೆ, ಇದು ಕನ್ನಡಿ. ಇದಿಷ್ಟು ಕೊಟ್ಟಿದ್ದಾರೆ, ಇದಿಷ್ಟು ಗೌರಮ್ಮನಿಗೆ.
ಇದು ಬಂದ್ಬಿಟ್ಟು ಮುತ್ತೈದೆ ಹೆಂಗಸ್ರಿಗೆ, ಅಂದರೆ ಮೂರು ತೊಗೊಂಡಿದ್ದೀನಿ, ಮೂರು ಕೊಡಬೇಕಲ್ವ. ಇದು ದೇವ್ರಿಗೊಂದು, ಇದನ್ನು ಇನ್ನಿಬ್ರಿಗೆ ಕೊಡ್ಬೋದು, ಮೂರು ಜನಕ್ಕೆ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಲಾವಂಚ ಬೇರು, ಇದು ಕಳ್ಶಕ್ಕೆ ಹಾಕ್ಬೋದು.
ಏನು ಬೇರು?
ಲಾವಂಚ ಬೇರು
ಏನಕ್ಕಿದ?
ಇದು ದೃಷ್ಟಿ ತೆಗೆಯೋದಕ್ಕೆ, ಮತ್ತು ಇದು ಕಳ್ಶದ ಒಳಗಡೆ ಹಾಕೋದಕ್ಕೆ. ಇದು ಯಾರೋ ಹೇಳಿದ್ರು ಒಳ್ಳೇದಂತ, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೇನೆ. ಇದೊಂದು ಮೂವತ್ತು ರೂಪಾಯಿ ತೊಗೊಂಡ್ರು. ಇದು ಗೆಜ್ಜೆ ವಸ್ತ್ರ, ಗೌರಮ್ಮಗೊಂದು, ಗಣೇಶಂಗೊಂದು, ಮತ್ತು ಧೂಪದ ಬಟ್ಲೆ ತೊಗೊಂಡಿದ್ದೀನಿ. ಅರಿಶಿನ ಕುಂಕುಮ ಇದೆ, ಆದರೂ ಹೊಸದಾಗಿ ತೊಗೋಬೇಕು, ಎಷ್ಟೇ ಇದ್ರೂ ಒಂದು ಸ್ವಲ್ಪ ತೊಗೋಬೇಕು. ಇದು ಜನ್ವಾರ, ಮತ್ತು ಮಾಮೂಲಿ ಗಂಧಕಡ್ಡಿ ಕರ್ಪೂರ. ಇದು ಹುತ್ತದ ಸಾಮಾನು, ನಾವು ಹಬ್ಬದ ದಿವಸ ತನಿ ಎತ್ತಿಲ್ಲ, ಸೊ ಹಾಗಾಗಿ ಅದಕ್ಕೋಸ್ಕರ ಅದ್ರ ಜೊತೆಗೆ ಸೇರಿಸಿ ತೊಗೊಂಡಿದ್ದೀನಿ. ಹುತ್ತದ ಸಾಮಾನು ಅಂದರೆ ಎಲ್ಲ ಅದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ, ಎಲ್ಲ ಕೊಟ್ಟಿರ್ತಾರೆ. ಇದನ್ನು ತೊಗೊಂಡ್ರೆ ಸಾಕು. ಇಷ್ಟು ಸಾಮಾನು ತೊಗೊಂಡಿದ್ದೀನಿ. ಇಷ್ಟು ಬರೀ ಇಷ್ಟೇ ಇಷ್ಟು ಸಾಮಾನಿಗೆ
ಫ್ರೂಟ್ಸ್ ತೋರಿಸಿಲ್ಲ.
ಇದು ಬೇರೆ ಇಷ್ಟು ಸಾಮಾನಿಗೆ ಐನೂರ ಮೂವತ್ತು ರೂಪಾಯಿ ಆಯಿತು ಇಷ್ಟು ಸಾಮಾನಿಗೆ.
ಇಷ್ಟಕ್ಕೇನ ಏನು ತಗೊಳ್ಳೋದು ಸಾಮಾನ?
ಬ ಇದು ಬ ಎರಡು ಬೆಲ್ಲ ತೊಗೊಂಡಿದ್ದೀನಿ, ಇದು ಸಪ್ರೇಟಾಗಿ ತೊಗೊಂಡಿದ್ದೆ ಇದಿಷ್ಟು. ಇದು ಒನ್ ಟ್ವೆಂಟಿ ರುಪೀಸ್ ಆಯಿತು. ಮತ್ತು ಒಂದು ಕೆ ಜಿ ಆ್ಯಪಲ್ ತೊಗೊಂಡಿದ್ದೀನಿ, ನೂರ ಎಂಬತ್ತು ರೂಪಾಯಿ ಒಂದು ಕೆ ಜಿ ಆ್ಯಪಲು. ಮತ್ತು ಸೀತಾಫಲ, ಮಾವಿನಕಾಯಿ ಸಿಕ್ತು, ನಾ ಎಲ್ಲೂ ಸಿ ನೋಡಿರಲಿಲ್ಲ. ಸದ್ಯಕ್ಕೆ ಇವಾಗ ಈ ಇದರಲ್ಲಿ ಮಾವಿನಕಾಯಿ ಸಿಕ್ತು, ಅದಕ್ಕೆ ಚೆನ್ನಾಗಿತ್ತಲ್ಲ, ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ತಗೊಂಡೆ. ಚೇಪೆಕಾಯಿ ಮತ್ತು ಒಂದೆರಡು ಬೆಟ್ಟದ ನಲ್ಲಿಕಾಯಿ ಕೊಟ್ಟರು ಅಂಕಲ್. ಮತ್ತು ಇದು ಆರೆಂಜ್ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಬಾಳೆಹಣ್ಣು ತೊಗೋಬೇಕು, ಪಚ್ಚ ಬಾಳೆಹಣ್ಣು ಮತ್ತು ಏಲಕ್ಕಿ ಬಾಳೆಹಣ್ಣು ತೊಗೋಬೇಕು. ಸಾಯಂಕಾಲ ನೈಟ್ ಹೋಗ್ಬಿಟ್ಟು ತೊಗೋತೀವಿ,
ಸ್ವಲ್ಪ ಜೋರಾಗಿ ಮಾತಾಡೋ, ಕೇಳಿಸಲ್ಲ.
ನೈಟ್ ಹೋಗ್ಬಿಟ್ಟು ತಗೋತೀವಿ. ಮತ್ತು ಸ್ಯಾರಿ ತೊಗೊಂಡಿದ್ದೀನಿ. ಸ್ಯಾರಿ ಏನು ತೋರಿಸಲ್ಲ ನಾನು,
ಸ್ಯಾರಿ ನಾನು ಅಲ್ಲೇ ತೋರಿಸ್ಬಿಟ್ಟೆ.
ತೋರಿಸ್ತಾ. ಇದು ಬ್ಲೌಸ್ ಪೀಸು ಗೌರಮ್ಮಂಗೆ. ಸೊ ಮನೇಲಿ ಇರೋದು ಇಡಬಾರ್ದು, ಹೊಸ್ದಾಗೆ ತೊಗೊಂಡು ಬಂದು ಇಟ್ಬೇಕು ಗೌರಮ್ಮಂಗೆ. ಯಾಕಂದರೆ ನಾವೇ ಸೀರೆ ತೆಗೆಯೋರು ಸೀರೆ ತೆಗೆದಿಡ್ಬೋದು. ನನಗೆ ಇವಾಗ ಸದ್ಯಕ್ಕೆ ಬ್ಲೌಸ್ ಪೀಸು ಮತ್ತು ತೆಗ್ದು ಬಳೆ ಆ ಥರ ತೆಗ್ದಿದ್ದೀನಿ, ಮುಂದಿನ ವರ್ಷ ನೋಡೋಣ. ಸೊ ಇದು ಮಾಮೂಲಿ ಬ್ಯಾಂಗಲ್ಸ್ ಇನ್ನೂ ಒಂದು ಡಜನ್ ತೊಗೊಂಡಿದ್ದೀನಿ. ಮಾಮೂಲಿ ಸೀರೆ ತೋರಿಸ್ತಿದ್ಯಲ್ಲ ಅಂತ ತೋರಿಸ್ತಾ ಇದ್ದೀನಿ. ಸೊ ಸೀರೆ ಎರಡು ಸೇಮ್, ಒಂದೇ ರೇಟಿಂದು, ಒಂದೇ ಇದು. ಕಲರ್ ಮಾತ್ರ ಗ್ರೀನೇನೆ, ಒಂದು ಲೈಟು ಒಂದು ಡಾರ್ಕ್ ಅಷ್ಟೆ. ಸೊ ಇಬ್ಬರಿಗೆ ಬಾಗಣ ಥರ ಬಾಗಣ ಕೊಡೋಕ್ಕೆ ಅಲ್ಲ ಬಾಗ್ಲ ಅಂದರೆ ನಮ್ಮ ಕಡೆ ಮೊರದಲ್ಲೆಲ್ಲ ಇಟ್ಟು ಕೊಡೋ ಸಂಪ್ರದಾಯ ಏನಿಲ್ಲ. ಸೊ ಇದು ನಾನೇ ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಆ ಥರ ಏನಿಲ್ಲ. ಈಗ ನನ್ನ ಮನಸ್ಸಿಗೆ ಏನು ಖುಷಿ ಅನಿಸುತ್ತೋ ಅದನ್ನು ನಾನು ಕೊಡ್ತೀನಿ. ಫ್ರೆಶ್ ಪೇಟೆನಲ್ಲೇ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ ಬಾಳೆ ಎಲ್ಲ, ಯಾಕಂದರೆ ಅಲ್ಲಿ ನಮ್ಗೆ ಗೊತ್ತಿರೋರು ಇದ್ದಾರೆ, ಸೊ ಕಡಿಮೆ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಬಾಳೆ ಎಲೆ ಒಂದು ಮೂವತ್ತು ಬಾಳೆ ಎಲೆ ತರಿಸಿದ್ದೀನಿ. ಇದು ಸ್ವಲ್ಪ ಐಟಮ್ಸು ಅಲ್ಲೊಬ್ಬರು ಪರಿಚಯದ ಅಂಕಲ್ ಇದ್ದಾರೆ, ಅವರು ಹಬ್ಬ ಮಾಡ್ತಾಯಿದ್ಯಾ ಅಂತೇಳಿ ತರಕಾರಿ ಎಲ್ಲ ಫ್ರೀಯಾಗೇ ಕೊಟ್ಟರು, ಹಬ್ಬ ಮಾಡು ಅಂತ ಹೇಳ್ಬಿಟ್ಟು. ಸ್ವಲ್ಪ ತರಕಾರಿಗಳೆಲ್ಲ ಇದೆಲ್ಲ ಟೊಮೆಟೊ, ಬೆಂಡೆಕಾಯಿ, ಹೂಕೋಸು, ಕ್ಯಾರೆಟು ಇದೆಲ್ಲ ಇಷ್ಟು ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿರೋದು ಇನ್ನೂ ತರಬೇಕು, ತುಂಬ ಐಟಮ್ಸ್ ಐತೆ ತರೋದು. ಇನ್ನು ತೆಂಗಿನಕಾಯಿಗಳು, ಬಾಳೆಹಣ್ಣು, ತಿಂಡಿ ಐಟಮ್ಸ್ಗಳು ಇನ್ನೂ ತುಂಬ ಇದೆ ತರೋದು. ನಾನು ಈ ವರ್ಷ ತಿಂಡಿ ಏನು ಮಾಡ್ತಾಯಿಲ್ಲ, ಬರೀ ಕಡುಬು ಮತ್ತು ಮೋದಕ ಎರಡು ಮಾಡ್ಕೊತಾ ಇದ್ದೀನಿ. ಅದು ಮಾಮೂಲಿ ಬೆಳಗ್ಗೆ ಮಾಡ್ತೀನಿ, ಬೇರೆ ತಿಂಡಿ ಯಾವುದು ಮಾಡ್ತಾಯಿಲ್ಲ. ರವೆ ಉಂಡೆ ಅಮ್ಮ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಸಾಯಂಕಾಲ ಅಮ್ಮ ಬಂದು ಮಾಡ್ಕೊಡ್ತಾರೆ.
ಅಮ್ಮ ಮಾಡಿದ ರವೆ ಉಂಡೆ
ಅಮ್ಮ ಸಾಯಂಕಾಲ ರವೆ ಉಂಡೆ ಮಾಡ್ಕೊಡ್ತಾರಂತೆ.
ಬಂದು ಮಾಡಿದಾಗ
ಹಾಂ, ರವೆ ಉಂಡೆ ಸಾಯಂಕಾಲ ಮಾಡ್ಕೊಡ್ತೀನಿ, ಬರ್ತೀನಿ, ಏನು ತಿಂಡಿ ಬೇಕು ಹೇಳಿ ಮಾಡ್ಕೊಡ್ತೀನಿ ಅಂದರು.
ನಮ್ಮಮ್ಮ ರವೆ ಉಂಡೆ ಮಾಡಿದ್ರೆ ಅದ್ರದ್ದು ವೀಡಿಯೋ ಮಾಡಿ ತೋರಿಸ್ತೀನಿ ಹೆಂಗೆ ಮಾಡ್ತಾರೆ ಅಂತ. ಅವ್ರು ಹೇಳೋರೆ ಎಲ್ಲ ಸಲಿನೂ ಇರ್ತೀನಿ ಅಂತಂದ್ರೆ ಅವ್ರು ಇರೋದಿಲ್ಲ, ಮಾಡೋದಿಲ್ಲ ರೀ, ಈ ಸಲ ಮಾಡ್ತೀನಿ ಅಂದವ್ರೆ, ನೋಡೋಣ ಹೆಂಗೆ ಮಾಡ್ತಾರೆ ಅಂತ ಅದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ ನಾನು ನಮ್ಮಮ್ಮ ಮಾಡಿದ್ರೆ.
ಅಲ್ಲಿ.
ಇವತ್ತು ನಾವು ಗಣೇಶ ಕುಣಿಸ್ತೀವಿ. ಗಣೇಶ ನೋಡಕ್ ಹೋಗ್ತಿದೀವಿ.
ಇವತ್ತು ಕುಣ್ಸೋದಲ್ಲ, ನಾಳೆ.
ನಾಳೆ ಉಂಟು. ಇವತ್ತು ಇವತ್ತು ನೋಡ್ಕೊಳಕ್ ಬರಕ್ ಹೋಗ್ತಿದ್ದೀವಿ, ನಾಳೆ ಕುಣಿಸ್ತೀವಿ.
ಎಲ್ಲೋಗಿದ್ದೆ ಅಷ್ಟೊತ್ತಿಂದ ಇರಲಿಲ್ವಲ್ಲ,
ಸ್ಕೂಲ್ಗೆ ಹೋಗಿ
ಇವಾಗ ಬಂದ?
ಮನೆ ಮಾಡಿ ಆನೆ ಮಾಡಿ
ರೇಷನ್ ಎಲ್ಲ ಕಟ್ಟಿಡಕ್ಕೆ ಹೇಳಕ್ಕೆ ಬಂದಿದ್ದೀವಿ, ರೇಷನ್ ತೊಗೊಂಡೋಗೋಕೆ. ಸೊ ರೇಷನ್ ತೊಗೊಂಡು ಅವ್ರು ಆಮೇಲೆ ಮನೆಗೆ ತಲುಪಿಸ್ತಾರೆ. ಇವಾಗ ನಾವು ಗಣೇಶನ ಥರ ಗಣೇಶನ್ ಬುಕ್ ಮಾಡೋಕೆ ಹೋಗ್ತಾ ಇದ್ದೀವಿ.
ನಾವಿವಾಗ ಗಣಪತಿನ ಸೆಲೆಕ್ಟ್ ಮಾಡೋಕ್ಕೆ ಬಂದ್ವಿ. ನಾಳೆ ಬೆಳಗ್ಗೆ ಕುಣ್ಸೋಕ್ಕೆ ಬೇಕಾಗಿರೋದ್ರಿಂದ ಮೊದಲೇ ಆರ್ಡ್ರು ಕೊಡಬೇಕಲ್ವ, ಅದಕ್ಕೋಸ್ಕರ ಆರ್ಡ್ರು ಕೊಡೋಕ್ಕೆ ಬಂದಿದ್ವಿ. ನೋಡ್ತಾ ಇದ್ವಿ ಯಾವ್ದು ಸ ತಗೊಳ್ಳೋದು ಅಂತ. ಎಲ್ಲ ತುಂಬಾ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ ಸಖತ್ತಾಗಿತ್ತು. ಆದರೆ ನಾವು ಯಾವಾಗ್ಲೂ ಮಣ್ಣಿಂದೇ ನಮ್ಮ ಅಕ್ಕ ಕುಣ್ಸೋದವರು, ಮಣ್ಣಿನಲ್ಲಿ ಮಾಡಿರೋ ಗಣಪತಿನೇ ಅವ್ರು ಕುಣ್ಸೋದು. ಪೇಂಟ್ ಕಲರ್ಗಳಿರೋದನ್ನೆಲ್ಲ ಅವ್ರು ತೊಗೊಳೋದಿಲ್ಲ. ಸೊ ಆರ್ಡ್ರು ಕೊಟ್ಬಿಟ್ಟು ಬಂದ್ವಿ. ಆರ್ಡ್ರು ಕೊಟ್ಬಿಟ್ಟು ಬಂದಮೇಲೆ ಹೊಟ್ಟೆ ಹಸಿತಿತ್ತು, ಗೋಬಿ ಮಂಚೂರಿ ತಿನ್ನೋಣ ಅಂದ್ಬಿಟ್ಟು ಅಕ್ಕ ಕೊಡಿಸಿದ್ಲು. ಹಾಗೆ ತನ್ವಿನೂ ಐಸ್ ಕ್ರೀಮ್ ತಿಂತಾಯಿದ್ದ. ಸೊ ಇಲ್ಲಿಂದ ತಿಂದ್ಬಿಟ್ಟು ನೆಕ್ಸ್ಟು ಸ್ವಲ್ಪ ತಿಂಡಿ ಐಟಮ್ಸ್ಗಳು ತೊಗೋಬೇಕು, ಸ್ವೀಟ್ಸ್ಗಳೆಲ್ಲ ಮತ್ತು ತಿಂಡಿ ಐಟಮ್ಸು, ಚಕ್ಲಿ ನಿಪ್ಪಟ್ಟು ಅವೆಲ್ಲ ತೊಗೋಬೇಕು. ಅದನ್ನೆಲ್ಲ ತೊಗೊಂಡು ನೆಕ್ಸ್ಟು ಮನೆಗೆ ಹೊರಡಬೇಕು. ಸೊ ಆಮೇಲೆ ಸಿಗುವ.
ನಿಮ್ಮ ಗಣೇಶನ ಹಬ್ಬಕ್ಕೆ ಯಾರು ಟಮಟೆ ಹೊಡೆಯೋರು ಬೇಕೋ ಅವ್ರನ್ನ ಇವ್ರ ಹುಡುಗನ್ನ ಕಾಂಟ್ಯಾಕ್ಟ್ ಮಾಡಿ. ಸ್ಟಾರ್ಟ್.
ಸರಿಯಾಗಿ ಹೊಡೆಯಪ್ಪ, ರಿದಮ್ ಇಲ್ವಲ್ಲಪ್ಪ. ಬರ್ತಾ ಇಲ್ಲ ರಿದಮ್ ಅಂತಾನೆ.